Hello everyone, welcome back to my YouTube channel. ಇವತ್ತು ನಾನು ಯಾವುದೇ ರೆಸಿಪಿ ಅಥವಾ ಯಾವುದೇ ವ್ಲಾಗ್ ಜೊತೆ ಬಂದಿಲ್ಲ. ಇದು ಫುಲ್ ನನ್ನ ಮಗನ ವೀಡಿಯೋ, ನೋಡಿ ನಿಮಗೆ ಗೊತ್ತಾಗುತ್ತೆ.
ಅಲ್ಲೋಡಿ, ಯಾಕೆಲ್ಲ ಹಂಗೆ ಚೆಲ್ಲಿದ್ಯಾ ಆಟ ಸಾಮಾನು? ಅಪ್ಪು, ನಿನ್ನ ಕೂದಲು ಇವತ್ತೊಂದೇ ದಿವಸ ಇರೋದು, ನಾಳೆ ಇರಲ್ಲ, ಬೋರ್ಡಿಂಗ್ ಆಗುತ್ತೆ. ಏನು ಮಾಡ್ತೀಯಾ? ಹಾಂ, ಇಲ್ಲೋಡಿ, ಇಲ್ಲಿ ಇಲ್ಲೋಡು ನನ್ನನ್ನು. ಬೇಜಾರಾಗ್ತಿದ್ಯಾ ಬೋರ್ಡಿಂಗ್ ಆಗ್ತೀನಂತ? ಏಯ್ ಕುಬಚ್ಚಿ, ಇಲ್ಲೋಡಿ ಕೂದಲು. ಯಾರ್ಯಾರು ಬೋರ್ಡಿಂಗ್ ಆಗೋದು ಪಪ್ಪು? ಇಲ್ಲೋಡು, ಹೇಳು, ಯಾರ್ಯಾರು ಬೋರ್ಡಿಂಗ್ ಆಗೋದು?
ಟಿವಿ ಹಾಕೋದು.
ಟಿವಿ ಹಾಕ್ತೀನಿ, ಬೋರ್ಡಿಂಗ್ ಮಾಡ್ಸೋಣ ನಿಂಗೆ. ಏಯ್, ಮಾಮಿಗೆ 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 ಕೂದಲು ಕೊಡಲ್ಲ ನೀನು? ಏ, ಕೊಡ್ತೀನಿ, ಏನು ಬೇಕು?
ಬೇಡ.
ಪಪ್ಪ ಬೋರ್ಡಿಂಗ್, ಜಿಯಾನು ಬೋರ್ಡಿಂಗ್ ತಾನೇ?
ಅಮ್ಮ ಬುದ್ಧಿ.
ನೋ ನೋ, ಅಮ್ಮ ಬೋರ್ಡಿಂಗ್ ಇಲ್ಲ.
ಅಮ್ಮ ಬುದ್ಧಿ.
ಅಮ್ಮ ಬೋರ್ಡಿಂಗ್ ಇಲ್ಲ. ಪಪ್ಪ ಬೋರ್ಡಿಂಗ್, ಜಿಯಾನು ಬೋರ್ಡಿಂಗ್. ಅಮ್ಮ, ಕೂದಲು ಇರಲ್ಲ ನಾಳೆ. ಕೂದಲು.
ಉದವ.
ಆ?
ಅಮ್ಮ ಉದವ.
ಉಡ್ದಾರ ಏನು ಮಾಡ್ತೈತೆ?
ಅಬ್ಬು ಮಾಡ್ತೈತೆ.
ಅಬ್ಬು ಮಾಡ್ತೈತೆ ಉಡ್ದಾರ. ಹ್ಞೂ, ತೆಗ್ದೆ. ಏನು ಸಮಾಚಾರ ಗಿಣಿ? ಏನು ಸಮಾಚಾರ ಗಿಣಿ? ಹಾಂ, ಏನು ಸಮಾಚಾರ? ಕೂದಲು ಇರಲ್ಲ ನಾಳೆ, ಏನು ಸಮಾಚಾರ? ಹಾಂ, ನಮಸ್ತೆ ಮಾಡು.
ನಮಸ್ತೆ.
ನೀಟಾಗಿ ಮಾಡಬೇಕಪ್ಪ.
ನಮಸ್ತೆ.
ವೆರಿ ಗುಡ್, ಸೂಪರ್ ನೀನು. ಅಪ್ಪ ನಿನ್ನ ಏನಂತ ಕೂಗುತ್ತೆ ಮಗನೇ? ಪಪ್ಪ ನಿನ್ನ ಏನಂತ ಕೂಗೋದು? ಏನಂತ ಕೂಗೋದು ಪಪ್ಪ? ಹಾಂ?
ತಿನ್ನಿ ಅಮ್ಮ.
ಏಯ್, ಅದು ಮಮ್ಮಿ ನನ್ನ ಕೂಗೋದು. ನಾನು ಕೇಳಿದ್ರೆ ಪಪ್ಪ. ಪಪ್ಪ ಏನಂತ ಕೂಗುತ್ತೆ ನಿನ್ನ?
ಧ್ಯಾನ್.
ಏಯ್, ಎಲ್ಲ ಸುಮ್ಮನೆ ನಾಟಕಗಳು ನಿಂದು.
ಧ್ಯಾನ್.
ಆಯಿತು, ಮಮ್ಮಿ ಏನಂತ ಕೂಗುತ್ತೆ ನಿನ್ನ?
ಗುಬಿ.
ಗುಬ್ಬಿ. ಪಪ್ಪ?
ಗಾಟಿದೆ.
ಈ ಕಡೆ ನೋಡ್ಕೊಂಡು ಹೇಳು, ಏನಂತ ಕೂಗುತ್ತೆ?
ಗಾಟಿದೆ.
ಗಾಜಿಜ್ಜ ಅಲ್ಲ, ಗಾಡ್ಜಿಲಾ.
ಗಾಟಿದೆ.
ಅಮ್ಮಮ್ಮ ಏನಂತ ಕೂಗುತ್ತೆ?
ಗಿನಿ.
ಗಿಣಿ. ಸೂಪರ್. ಹೋಗೋಣ ಮಾಮಿಗೆ ನಾಳೆ ನಾವು?
ಬಾಯ್.
ಹೋಗೋಣ ಮಾಮಿಗೆ. ನಾನು, ನೀನು, ದೇವು ಮಾಮ, ಪಪ್ಪ, ಅಮ್ಮಮ್ಮ ಎಲ್ಲರೂ ಮಾಮಿಗೆ ಹೋಗೋಣ. ಓಕೆನಾ? ಓಕೆನಾ? ಓಕೆ ಓಕೆ ಹೇಳಬೇಕು.
ಟಿವಿ ಹಾಕು.
ಟಿವಿ ಬೆಳಿಗ್ಗೆ ಬೆಳಿಗ್ಗೆ ಯಾರು ಟಿವಿ ನೋಡ್ತಾರಾ?
ಟಿವಿ.
ಸರಿ, ಹಾಕ್ತೀನಿ, ಓಕೆ ಹೇಳು.
ಉಪ್ಪಿಟ್ಟು ಬಾಯ.
ಉಪ್ಪಿಟ್ಟು ಯಾರು ಮಾಡೋರು ನಿನಗೆ? ಉಪ್ಪಿಟ್ಟಲ್ಲ, ಚಪಾತಿ ಮಾಡ್ಕೊಡ್ತೀನಿ, ತಿನ್ನು.
ಚಪಾತಿ.
ಅಪ್ಪಾಚಿ.
ಅಪ್ಪಾಜಿ.
ಹ್ಞೂ, ತಿಂತೀಯಾ?
ಚಪಾತಿ.
ಹ್ಞೂ, ಹಾಕ್ಕೊಡ್ತೀನಿ ಇರು.
ದೇವ
ದೇವಮಮ್ಮ ತಾವದಲ್ಲಿ ಯಾರ್ಯಾರು ಹೋಗೋಣ? ನಾನು, ನೀನು, ಆಮೇಲೆ?
ನಾನು.
ಹ್ಞೂ.
ನೀನು.
ಹ್ಞೂ.
ಪಪ್ಪ ಜೊತೆ ತಾವು.
ಪಪ್ಪ, ಹ್ಞೂ, ಆಮೇಲೆ?
ಪಪ್ಪ ಬಾಯ.
ಯಾಕೆ ಬೇಡ? ಪಪ್ಪ ಬೇಕು. ಪಪ್ಪನೇ ಬೋರ್ಡಿಂಗು, ನೀನು ಬೋರ್ಡಿಂಗ್, ಇಬ್ಬರು ಬೋರ್ಡಿಂಗ್ ಮಾಡಿಸೋದು. ಪಪ್ಪ ಬೇಡ? ಬೇಕು ತಾನೇ?
ಪಪ್ಪ ಬೇಕು.
ಬೇಕು, ಅಮ್ಮ ಬೇಕು.
ವೆರಿ ಗುಡ್. ಪಪ್ಪ ಬೇಕು, ಜಿಯನು ಬೇಕು, ಅಮ್ಮ ಬೇಕು. ಸೂಪರ್. ಅಪ್ಪ, ನಾವು ಸೋತೆ ಹೋದ ಸಾಂಗ್ ಹೇಳೋಣ ಇದೇ ಖುಷಿಲಿ. ನಿಂಗೆ ಬೋರ್ಡಿಂಗ್ ಮಾಡ್ತಿಸ್ತಿದ್ದೀವಲ್ಲ, ಅದಕ್ಕೆ ಸೋತೆ ಹೋದ ಸಾಂಗ್ ಹೇಳೋಣ, ಓಕೆ?
ಸೋತೆ ಹೋದೆ.
ಸೋತೆ ಹೋದೆ.
ಸೋತೆ ಹೋದೆ.
ಸೋತೆ ಹೋದೆ ಹೇಳು. ಸೋತೆ ಹೋದೆ ನೀ ಮೊದಲ ಆಸೆ.
ಕೊನೆಯ. ವಾಸೆ.
ವಾಸೆ ಅಲ್ಲ, ಆಸೆ.
ಊಹು.
ಆಸೆ.
ವಾಸೆ.
ಅಯ್ಯೋ, ವಾಸೆ ಅಲ್ಲ ಮೊನ್ನೆ, ಆಸೆ. ಆಮೇಲೆ ಏನು? ನನ್ನ ಎದೆಗೆ
ನನ್ನ
ಇಳಿಸೋ ಭಾಷೆ.
ಯಶ ಭಾಷೆ.
ಅನುರಾಗದಲ್ಲಿ
ಅನುರಾಗದಲ್ಲಿ.
ಕೊನೆ ಬೀದಿಯಲಿ
ಕೆರಬಿದಗಿ.
ನನಗೂ ನಿನಗೂ ಮನೆ ಮಾಡಿರುವೆ.
ನನಗೂ ನಿನಗೂ ನಿಮಗೂ.
ಮನೆ ಮಾಡಿರುವೆ.
ಮನೆ ಮಾಡಿರುವೆ.
ಒಳಗೆ ಬರಲು
ಒಳಗೆ ಬರಲು
ತಡವಿನ್ನೇಕೆ? ಕಿಟಕೀಲಿ. ಸಾಕಾಯ್ತು, ಹಾಡು ಹೇಳಿ ಸಾಕಾಯ್ತು ಪಾಪುಗೆ. ಟಯರ್ಡ್ ಆಗೋಯ್ತು. ನಿದ್ದೆ ಬರ್ತಿದೆ? ನಿದ್ದೆ ಬರ್ತಿದ್ಯಾ? ಟಯರ್ಡ್ ಆಗೋಯ್ತಪ್ಪ, ಬೇಜಾರಾಗ್ತಾ ಇದೆಯಾ ಕೂದಲು ಕೊಡ್ತೀನಿ ಅಂತ?
ಮಾಮಿ ಕೂತೀನಿ.
ಕೊಡ್ತೀಯಾ? ಖುಷಿ ಖುಷಿಯಾಗಿ ಕೊಡಬೇಕು, ಖುಷಿ ಖುಷಿಯಾಗಿ ಕೊಡಬೇಕು, ಓಕೆ?
ದೊಡ್ಡದಕ್ಕೂ.
ಏನ?
ಹೊಸದು ತಂದಿ ನಾವು ದೇವು ಮಾಮ. ದೇವು ಮಾಮ ಹೊಸದು ತಂದೈತೆ.
ಏನ?
ಕೂನ.
ದೇವಮ್ಮ ಹೊಸ ಕೂದಲು ತೊಗೊಂಬರ್ತಾನ? <laughs> ಎಲ್ಲಿಂದ ತೊಗೊಂಬರ್ತಾನ ಹೊಸ ಕೂದಲುನ?
ಮಾಮಿಗೆ.
ಇಲ್ಲ ರಜಾ, ನಿಂದೆ ಕೂದಲು ಕೊಡಬೇಕು, ಆಮೇಲೆ ಹೊಸ ಕೂದಲು ನಿನಗೆ ಬರೋದು. ದೇವಮಾಮನೇ ಹೊಸ ಕೂದಲು ತರಲ್ಲ. ಯಾರು ಹೇಳಿದ್ದು ನಿನಗೆ ದೇವಮಾಮ ಹೊಸ ಕೂದಲು ತೊಗೊಬರ್ತಾನಂತ? ಇಲ್ಲೋಡು ಅಪ್ಪು, ದೇವಮಾಮ ಎಲ್ಲಿ ಹೋಗಿರೋದು? ತಾವ ಹೋಗೋನೆ. ಯಾರು ಹೇಳಿದ್ರು ನಿನಗೆ ದೇವಮಾಮ ಹೊಸ ಕೂದಲು ತೊಗೊಂಬರ್ತಾನೆ, ಅದನ್ನು ಕೊಡಬೇಕು ಮಾಮಿಗೆ ಅಂತ?
ಮಾಮಿಗೆ.
ನಿಂದೆ ಕೂದಲು ಕೊಡಬೇಕು. ಈ ಕೂದಲಿದೆಯಲ್ಲ, ಇದನ್ನು ಮಾಮಿಗೆ ಕೊಡಬೇಕು. ಆಮೇಲೆ ನಿನಗೆ ಹೊಸಾದು ಬರುತ್ತೆ, ಸೂಪರಾಗಿ ಬರುತ್ತೆ.
ಈ ಜಾನುದು ಇದು.
ಹ್ಞೂ, ಜಿಯಾನುದೆ. ಮಾಮಿಗೆ ಕೊಡೋಣ. ಮಾಮಿಗೆ ಕೊಟ್ಟರೆ ಆಮೇಲೆ ನಿಮಗೆ ಹೊಸದು ಸೂಪರಾಗಿ ಬರುತ್ತೆ, ಓಕೆ?
ಇದು.
ಅಪ್ಪ, ಯಾವುದಪ್ಪ ನಾವು ಯಾವ ಮಾಮಿಗೆ ಹೋಗೋದು? ಎಲ್ಲಿಗೆ ಹೋಗೋದು ನಾವು?
ದೊಡ್ಡ ಮಾಮಿಗೆ.
ದೊಡ್ಡ ಮಾಮಿಗೆ. ಎಲ್ಲಿ? ತಿರುಪತಿಗೆ. ಎಲ್ಲಿ?
ತುಪ್ಪಕ್ಕೆ ದೊಡ್ಡದು.
ತುಪ್ಪತಿ ಅಲ್ಲ, ತಿರುಪತಿ ಹೇಳು. ತಿರುಪತಿಗೆ, ತಿರುಪತಿ ಮಾಮಿಗೆ. ಕಳ್ಳ. ಬಾಯ್ ಮಾಡಿ ಇವಾಗ.
ಬಾಯ್.
ಕೈಯಲ್ಲಿ ಮಾಡಬೇಕು.
ಬಾಯ್.
ಜೋರಾಗಿ ಹಿಂಗೆ ಕೈ ಎತ್ಬಿಟ್ಟು ಮಾಡಬೇಕು.
ಬಾಯ್.
ಮಾಡು ಮಾಡು.
ಬಾಯ್.
ಬಾಯ್.
ಪಾಡೆ ಟೇಕು.
ಆಯಿತು, ಟೇಕ್ ಕೇರ್ ಹೇಳು. Take care.
Take care.
See you.
See you. ಪಾಡ ಟೇಕು.
Panda cycle ಕೊಡ್ತೀನಿ, ಅದಕ್ಕೆ ಹೇಳು.